ಕಾಂಗ್ರೆಸ್ ಎಐಸಿಸಿ ಅಧ್ಯಕ್ಷ mallikarjun kharge ವಿರುದ್ಧ ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಕೇಳಿಬಂದಿದೆ. ಸಂಸದ ಅನುರಾಗ್ ಠಾಕೂರ್ ಆರೋಪಕ್ಕೆ ಖರ್ಗೆ ಖಡಕ್ ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ ಜೀವನ ಅನ್ನೋದು ತೆರೆದ ಪುಸ್ತಕ ಇದ್ದ ಹಾಗೆ, ಜೀವನದಲ್ಲಿ ಕಷ್ಟ ಮತ್ತು ಹೋರಾಟವೇ ಇದೆ. ನನ್ನ ಜೀವನದ ತುಂಬೆಲ್ಲ ಬರೀ ಹೋರಾಟಗಳೇ ಇರುವಂತಹದ್ದು. ಸಾರ್ವಜನಿಕ ಜೀವನದಲ್ಲಿ ಉನ್ನತ ಮೌಲ್ಯಗಳನ್ನು ಕಾಪಾಡಿಕೊಂಡು ಬಂದಿದ್ದೀನಿ. 60 ವರ್ಷ ರಾಜಕೀಯದಲ್ಲಿ ಇದನ್ನು ಬಯಸಿರಲಿಲ್ಲ, ಇಂತಹ ಆಧಾರ ರಹಿತ ಆರೋಪ ನಿರೀಕ್ಷಿಸಿರಲಿಲ್ಲ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷ mallikarjun kharge ಹೇಳಿರುವಂತಹದ್ದು. ಅನುರಾಗ್ ಠಾಕೂರ್ ನನ್ನ ವಿರುದ್ಧ ಆಧಾರ ರಹಿತ ಆರೋಪವನ್ನು ಮಾಡ್ತಿದ್ದಾರೆ. ನಮ್ಮ ಸಂಸದರು ವಿರೋಧಿಸಿದ ಬಳಿಕ ಹೇಳಿಕೆ ವಾಪಸ್ ಪಡೆದುಕೊಂಡಿದ್ದಾರೆ. ಆದರೆ ಡ್ಯಾಮೇಜ್ ಆಗಿ ಹೋಗಿದೆ, ಮಾಧ್ಯಮಗಳಲ್ಲಿ ವರದಿಯೂ ಕೂಡ ಆಗಿದೆ. ಇದರಿಂದ ನನ್ನ ಚಾರಿತ್ರ್ಯ ಮತ್ತು ಗೌರವಕ್ಕೆ ಧಕ್ಕೆಯಾಗಿದೆ ಅಂತ ಹೇಳಿ mallikarjun kharge ಮಾತನಾಡಿದ್ದಾರೆ. ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ mallikarjun kharge ಮಾತು. mallikarjun kharge ವಿರುದ್ಧ ವಕ್ಫ್ ಆಸ್ತಿ ಕಬಳಿಕೆ ಆರೋಪವಿದೆ. ಸಂಸದ ಅನುರಾಗ್ ಠಾಕೂರ್ ಆರೋಪಕ್ಕೆ ಖರ್ಗೆ ಖಡಕ್ ತಿರುಗೇಟನ್ನು ಕೊಟ್ಟಿರುವಂತಹದ್ದು. ಬಹುಚರ್ಚಿತ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪರವಿರೋಧ ಚರ್ಚೆಗಳಾಗ್ತಾ ಇತ್ತು. ಸಾಕಷ್ಟು ಪರವಿರೋಧ ಚರ್ಚೆಗಳು ಎಲ್ಲೋ ಒಂದು ಕಡೆ ಎಐಸಿಸಿ ಅಧ್ಯಕ್ಷರು ಇದೇ ವಕ್ಫ್ ತಿದ್ದುಪಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಪಸಂಖ್ಯಾತರನ್ನ ದೀರ್ಘಕಾಲದಿಂದ ದ್ವಿತೀಯ ದರ್ಜೆ ನಾಗರಿಕರಂತೆ ಪರಿಗಣಿಸುತ್ತಿದ್ದ ಬಿಜೆಪಿ, ಇದು mallikarjun kharge ಇದರ ಬಗ್ಗೆ ಹೇಳಿರುವಂತಹ ಮಾತುಗಳಿದು. ಅವರ ಅಂದ್ರೆ ದ್ವಿತೀಯ ದರ್ಜೆ ನಾಗರಿಕರಂತೆ ಪರಿಗಣಿಸುತ್ತಿದ್ದಂತಹ ಬಿಜೆಪಿ ಈಗ ವಕ್ಫ್ ತಿದ್ದುಪಡಿ ವಿಧೇಯಕದ ಮೂಲಕ ಅವರ ಆಸ್ತಿಗಳನ್ನ ಗುರಿಯಾಗಿಸಿಕೊಂಡಿದೆ. ಆದರೆ ನೆಲದ ಕಾನೂನುಗಳ ವಿರುದ್ಧದ ಬಿಜೆಪಿ ಮತ್ತು RSS ಅಜೆಂಡಾವನ್ನ ಖಂಡಿತ ಕಾಂಗ್ರೆಸ್ ಸೋಲಿಸುತ್ತೆ ಎನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಅನುರಾಗ್ ಠಾಕೂರ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರ ಮೇಲೆ ಘನ ಗಂಭೀರವಾದ ಆರೋಪವನ್ನು ಮಾಡಿದ್ರು. ಗುರುತರ ಆರೋಪ ಅದು. ನಿಮ್ಮ ಮೇಲೂ ವಕ್ಫ್ ಕಬಳಿಕೆಯ ಆರೋಪವಿದೆ. ಅದಕ್ಕೆ ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು 60 ವರ್ಷಗಳಿಂದ ರಾಜಕೀಯದಲ್ಲಿದ್ದೀನಿ. ನನ್ನ ಜೀವನ ಒಂದು ರೀತಿಯ ತೆರೆದ ಪುಸ್ತಕ ಇದ್ದ ಹಾಗೆ ನನ್ನ ಜೀವನದ ಉದ್ದಕ್ಕೂ ಬರೀ ಹೋರಾಟಗಳನ್ನ ಮಾತ್ರ ನೀವು ಗಮನಿಸಬಹುದು. ಅಂತಹ ವ್ಯಕ್ತಿತ್ವವನ್ನ ಅತ್ಯಂತ ನಿರ್ದಾಕ್ಷಿಣ್ಯವಾಗಿ ನೀವು ನನ್ನ ಚಾರಿತ್ರ್ಯ ಹರಣವನ್ನ ಮಾಡಿದ್ದೀರಿ.
ನೀವು ಕೊಟ್ಟಂತಹ ಹೇಳಿಕೆ ನಮ್ಮ ಸಂಸದರು ಅದಕ್ಕೆ ಖಂಡನೆ ವ್ಯಕ್ತಪಡಿಸಿದ ನಂತರ ಹಿಂಪಡೆದಿದ್ದೀರಿ, ಆದರೆ ವರದಿಗಳಾಗಿದೆ ಮಾಧ್ಯಮಗಳಲ್ಲಿ, ನನ್ನ ಚಾರಿತ್ರ್ಯ ಹರಣ ಆಗಿದೆ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ ಅಂತೇಳಿ mallikarjun kharge ಅನುರಾಗ್ ಠಾಕೂರ್ ಹೇಳಿಕೆಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ ವಿರುದ್ಧದ ಆರೋಪ ಆಧಾರರಹಿತ ಆರೋಪ. ಇದು ಎಐಸಿಸಿ ಅಧ್ಯಕ್ಷ mallikarjun kharge ಅವರ ಆಕ್ರೋಶಿತ ಮಾತು. ನಮ್ಮ ಸಂಸದರು ವಿರೋಧಿಸಿದ ಬಳಿಕ ನೀವು ಆ ಹೇಳಿಕೆಯನ್ನು ಹಿಂಪಡೆದಿದ್ದೀರಿ, ಆದರೆ ಡ್ಯಾಮೇಜ್ ಆಗಿ ಹೋಗಿದೆ, ಮಾಧ್ಯಮಗಳಲ್ಲಿ ವರದಿಯೂ ಕೂಡ ಆಗಿದೆ, ಈಗ ನಾನು ಏನು ಮಾಡೋದು, ಇದರಿಂದ ನನ್ನ ಚಾರಿತ್ರ್ಯ ಮತ್ತು ಗೌರವಕ್ಕೆ ಧಕ್ಕೆಯಾಗಿದೆ ಅಂತ ಹೇಳಿ ಖರ್ಗೆ ಗದ್ಗದಿತರಾಗಿ ಮಾತನಾಡಿದರು. ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ mallikarjun kharge ಈ ರೀತಿ ರಿಯಾಕ್ಟ್ ಮಾಡಿರುವಂತಹದ್ದು mallikarjun kharge ವಿರುದ್ಧ ವಕ್ಫ್ ಆಸ್ತಿ ಕಬಳಿಕೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದ ಅನುರಾಗ್ ಠಾಕೂರ್ ಕೊಟ್ಟಂತಹ ಆರೋಪ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನವನ್ನು ಮೂಡಿಸಿತ್ತು. ಅದಾದ ನಂತರ mallikarjun kharge ಮೊದಲ ಬಾರಿಯ ಪ್ರತಿಕ್ರಿಯೆಯೇ ಒಂದರ್ಥದ ಆಕ್ರೋಶ ಭರಿತವಾದಂತಹ ಪ್ರತಿಕ್ರಿಯೆಯಾಗಿತ್ತು. ನನ್ನ ವಿರುದ್ಧ ಸುಖ ಸುಮ್ಮನೆ ಆರೋಪವನ್ನು ಮಾಡಲಾಗ್ತಾ ಇದೆ. ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ mallikarjun kharge ಮಾತು, ದೇವೇಗೌಡರು ಇದನ್ನ ಕೇಳಿಸಿಕೊಳ್ಳಬೇಕು. ಮಾಜಿ ಪ್ರಧಾನಿ ದೇವೇಗೌಡರು ಅವರು 50 ವರ್ಷದಿಂದ ನೋಡಿದ್ದಾರೆ ನನ್ನನ್ನ, ನನ್ನ ರಾಜಕೀಯ ಬೆಳವಣಿಗೆಗಳನ್ನು ಅವರು ಗಮನಿಸಿದ್ದಾರೆ. ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ಎಐಸಿಸಿ ಅಧ್ಯಕ್ಷನಾಗಿ ಒತ್ತಾಯಪೂರ್ವಕವಾಗಿ ನಿಲ್ಲಬೇಕಿದೆ, ಅನುರಾಗ್ ಠಾಕೂರ್ ಹೇಳಿಕೆಯನ್ನು ವಿರೋಧಿಸಬೇಕಿದೆ ಅಂತ ಹೇಳಿ ಈ ಆರೋಪಗಳನ್ನು ಸಾಬೀತುಪಡಿಸಲು ಸಾಧ್ಯವಾಗದಿದ್ರೆ ರಾಜೀನಾಮೆ ಕೊಡಬೇಕು ಅನುರಾಗ್ ಠಾಕೂರ್ ಅವರು. ಸಾಬೀತಾದ್ರೆ ನಾನು ರಾಜೀನಾಮೆ ನೀಡ್ತೀನಿ. ಯಾರಿಗೆ ತಾನೇ ಅಷ್ಟು ಧೈರ್ಯವಾಗಿ ಅಷ್ಟು ಕಾನ್ಫಿಡೆನ್ಸ್ನಿಂದ ಹೇಳೋದಕ್ಕೆ ಸಾಧ್ಯ? ನಾವು ತಪ್ಪು ಮಾಡಿದ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಎದುರಾಳಿಯ ರಿಯಾಕ್ಟ್ನಿಂದ ನಾವು ಬಚಾವ್ ಆಗೋದಕ್ಕೆ ಅಥವಾ ಎದುರಾಳಿಯ ರಿಯಾಕ್ಟ್ಗೆ ನಾವು ಅಷ್ಟು ಸುಲಭವಾಗಿ ರಿಯಾಕ್ಟ್ ಮಾಡೋರಲ್ಲ, ಅದರಲ್ಲೂ ರಾಜಕಾರಣಿಗಳು. ಆದರೆ ಎಐಸಿಸಿ ಅಧ್ಯಕ್ಷರ ಮೇಲೆ ವಕ್ಫ್, ಬಹುಚರ್ಚಿತ ವಕ್ಫ್ ತಿದ್ದುಪಡಿ ಮಸೂದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯಲ್ಲಿದ್ದಂತಹ ಸಂದರ್ಭದಲ್ಲಿ ನೀವು ಕೂಡ ವಕ್ಫ್ ಆಸ್ತಿ ಕಬಳಿಕೆ ಮಾಡಿದ್ದೀರಿ ಎನ್ನುವಂಥ ಆರೋಪವನ್ನು ಹೊರಿಸಲಾಗಿತ್ತು. ನಾನು ಒಡೆದು ಹೋಗ್ತೀನಿ, ಬಗ್ಗುವುದಿಲ್ಲ. ಇದು mallikarjun kharge ಅವರ ಅತ್ಯಂತ ಭಾವನಾತ್ಮಕ ಮಾತು. ನಾನು ಒಂದು ಇಂಚು ಕೂಡ ಭೂಮಿಯನ್ನ ತಿಂದಿಲ್ಲ. ಹಾಗಾದ್ರೆ mallikarjun kharge ಸ್ವಾಭಾವಿಕವಾಗಿ ಮಾತನಾಡುವಾಗಲೇ ಬಹಳಷ್ಟು ಆಕ್ರೋಶಿತರಾಗಿ ಮಾತನಾಡ್ತಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಳ್ಳಿ.
It has been a full of struggles and battles, but I have always upheld the highest values in public life.
After almost 60 years in politics, I do not deserve this. Yesterday, completely false and baseless charges were hurled at me in the Lok Sabha by Sri Anurag Thakur. When he was challenged by my colleagues, he was compelled to withdraw his defamatory remarks. But the damage has been done. All the medias have carried. Social medias are also spreading it. His statements damaging my image and reputation had already been picked up the social and other medias. Sir, I also, Deve Gowda ji should also listen this, I think. He is associating with me nearly 50 years.
Yes.
Sir, as leader of opposition in the Rajya Sabha and as a president of the Indian National Congress, I am forced to stand up today and condemn Sri Anurag Thakur's wild allegations. I expect an apology from the leader of House. That is the very least the ruling party can and must do. If Sri Thakur cannot prove his allegation, he has no right be in parliament, he should resign. I seek, and if it is proved, I will resign. Even if he proves a 1 acre of waqf land is occupied by me or my children, it is my challenge. If such allegations made, some papers leaving on the table and damaging us, I am not going to afraid of these things, sir. I am a son of laborer. I am a textile laborers workers union. I had also a leader of the laborers, and then I became Block Congress Committee president, and today I am AICC president.
Kharge ji, Kharge ji, Kharge ji,
I has long way, and Deve Gowda ji was with me.
you, Kharge ji, Kharge ji, you made your point.
I was with him. Then, sir, no, it hurts me.
We understand.
अगर मेरे जीवन में असेंबली में कोई मुझे उंगली उठा के नहीं बोला देवेगौड़ा जी यहां है, अगर एक बार कोई किसी ने बोला तो पूरा हाउस उठ के मेरे इसके लिए वो अपोलॉजी मांगी, चीफ मिनिस्टर आके मेरे बाजू में बैठ के अपोलॉजी मांगे। ऐसा आदमी मैं हूं और मेरे लिए अगर ये बीजेपी के लोग डरा कर मुझे झुकाना चाहते हैं, मैं कभी नहीं झुकूंगा। मैं टूट जाऊंगा लेकिन झुकूंगा नहीं, ये याद रखो।
Thank you.
डराने से मैं डरने वाला नहीं हूं। और एक इंच भी अगर जगह मैंने अगर किसी की ली, अरे मैंने तो उस एरिया से आता हूं साहब, जिस एरिया में मुझे एक सेगमेंट में मुस्लिम के 1,20,000 वोट मुझे मिलते हैं, 1,20,000 एक ही सेगमेंट से, और मुझे ये लगाते हो।
Sir, you have made your point. Sir, we will confine to the point, sir.
और वो ठाकुर को जरा आप बुद्धि बोलिए, नहीं तो हाँ, अरे अनुराग ठाकुर भाई जात नहीं बोलता और जात, no, this is very, sir, I condemn it.
But one second, honorable member, leader of the opposition, please, sir, you have made your point, sir. But I appreciate.
So I want your protection.
Yes, yes, yes. Now, yes, I would.
I want your protection. He should apologize. On behalf of him, the leader of the house should apologize. This is my demand.
One second, one second.
अगर ये बीजेपी के लोग डरा कर मुझे झुकाना चाहते हैं, मैं कभी नहीं झुकूंगा। मैं टूट जाऊंगा लेकिन झुकूंगा नहीं, ये याद रखो।
Thank you.
डराने से मैं डरने वाला नहीं हूं। It has been a full of struggles and battles, but I have always upheld the highest values in public life. After almost 60 years in politics, I do not deserve